ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂದರೆ ಅಭಿಷೇಕ್ ಶರ್ಮಾ ಅಬ್ಬರದ ಬ್ಯಾಟಿಂಗ್ ಬಗ್ಗೆ ಇಂಗ್ಲೆಂಡ್ ನಾಯಕ ಬಟ್ಲರ್ ಹೇಳಿದ್ದೇನು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡೋ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಟಿ ಟ್ವೆಂಟಿ ಕ್ರಿಕೆಟ್ ಸರಣಿ ಐದನೇ ಹಾಗೂ ಅಂತಿಮ ಪಂದ್ಯದಲ್ಲಿ ಅಬ್ಬರ ಬ್ಯಾಟಿಂಗ್ ಪ್ರದರ್ಶನ ತೋರಿಸಿದ ಟೀಮ್ ಇಂಡಿಯಾದ ಆಟಗಾರ ಅಭಿಷೇಕ್ ಶರ್ಮಾ ಅವರ ಬಗ್ಗೆ ಇಂಗ್ಲೆಂಡ್ ತಂಡದ ನಾಯಕ ಜೋಸ್ ಬಟ್ಲರ್ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಏನೇನನ್ನೋದನ್ನು ನೋಡೋಣ ಬನ್ನಿ. ಮುಂಬೈಯಲ್ಲಿ ನಡೆದ ಪಂದ್ಯದ ಮೊದಲ ಎಸೆತವನ್ನೇ ಸಿಕ್ಸರ್ಗೆ ಅಟ್ಟುವ ಮೂಲಕ ಇಂಗ್ಲೆಂಡ್ ಬೌಲರ್ಗಳ ಮೇಲೆ ಪ್ರಹಾರ ಆರಂಭಿಸಿದ ಅಭಿಷೇಕ್ ಕೇವಲ ಐವತ್ನಾಲ್ಕು ಎಸೆತಗಳಲ್ಲಿ ಒಂದೂರ ಮೂವತ್ತೈದು ರನ್ ಗಳಿಸಿದರು. ಇದರಲ್ಲಿ ಹದಿಮೂರು ಸಿಕ್ಸ್ ಮತ್ತು ಏಳು ಬೌಂಡರಿಗಳಿದ್ದವು. ಇದರಿಂದ ಟೀಮ್ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಎರಡುನೂರ ನಲವತ್ತೇಳು ರನ್ ಕಲೆಹಾಕಿತು. ಅಭಿಷೇಕ್ ಬ್ಯಾಟಿಂಗ್ ಬಗ್ಗೆ ಮಾತನಾಡಿರುವ ಬಟ್ಲರ್, ಹೌದು, ಫಲಿತಾಂಶದಿಂದ ಬೇಸರವಾಗಿದೆ. ಅವರು ಭಾರತ ತಂಡದ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದರು. ಗೆಲುವಿನ ಶ್ರೇಯ ಶ್ರೇಯ ಅಭಿಷೇಕ್ ಶರ್ಮಾಗೆ ಹೋಗಬೇಕು. ನಾನು ನೋಡಿದಂತೆ ಪರಿಪೂರ್ಣ ಹೊಡೆತಗಳಿಂದ ಕೂಡಿದ ಅದ್ಭುತ ಇನ್ನಿಂಗ್ಸ್ ಇದು ಎಂದು ಜೋಸ್ ಬಟ್ಲರ್ ಹೇಳಿದ್ದಾರೆ. ಅಭಿಷೇಕ್ ಇನ್ನಿಂಗ್ಸ್ನಿಂದ ಇಂಗ್ಲೆಂಡ್ ತಂಡ ಸಡಿಲತೆಗೊಳ್ಳಿತು ಎಂಬುದನ್ನು ನಿರಾಕರಿಸಿದ ಬಟ್ಲರ್, ಭಾರತದ ಗುರಿ ಎದುರು ಅಬ್ಬರದ ಆಟವಾಡೋದು ಅಥವಾ ಸೋಲೊಪ್ಪಿ ಸೋಲು ಒಪ್ಪಿಕೊಳ್ಳುವುದು ತಮ್ಮ ತಂಡದೆದುರಿನ ಆಯ್ಕೆಗಳು ಎಂದಿದ್ದಾರೆ. ನಾವು ಇನ್ನೂ ಏನು ಮಾಡಬಹುದಿತ್ತು ಎಂಬ ಬಗ್ಗೆ ಸದಾ ಚರ್ಚಿಸುತ್ತೇವೆ. ಎದುರಾಳಿಯನ್ನು ತಡೆಯುವುದು ಹೇಗೆ ಎಂಬ ಬಗ್ಗೆ ಚಿಂತಿಸುತ್ತೇವೆ. ಆದರೆ ಕೆಲವೊಮ್ಮೆ ಎದುರಾಳಿಯನ್ನು ಪ್ರಶಂಸಿಸಬೇಕಾಗುತ್ತದೆ. ಆತ ಅತ್ಯುತ್ತಮವಾಗಿ ಆಡಿದ ಎಂದು ಹೇಳಿದ್ದಾರೆ. ಭಾರತ ನೀಡಿದ ಗುರಿ ಬೆನ್ನತ್ತಿದ ಇಂಗ್ಲೆಂಡ್ ಹತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ತೊಂಬತ್ತೇಳು ರನ್ಗಳಿಗೆ ಆಲೌಟಾಯಿತು. ಫಿಲ್ ಸಾಲ್ಟ್ ಇಪ್ಪತ್ಮೂರು ಎಸೆತಗಳಲ್ಲಿ ಐವತ್ತೈದು ರನ್ ಗಳಿಸಿದ್ದು ಬಿಟ್ಟರೆ ಉಳಿದವರು ಪ್ರತಿರೋಧ ತೋರಲಿಲ್ಲ. ಹೀಗಾಗಿ ನೂರ ಐವತ್ತು ರನ್ ಅಂತರದಿಂದ ಸೋಲನ್ನಪ್ಪಿಕೊಂಡಿತು ಇಂಗ್ಲೆಂಡ್. ಭಾರತ ತಂಡದ ಟಿ-ಟ್ವೆಂಟಿ ಮಾದರಿಯಲ್ಲಿ ರನ್ ಅಂತರದಲ್ಲಿ ಗಳಿಸಿದ ಎರಡನೇ ಅತಿ ದೊಡ್ಡ ಜಯವಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ನ್ಯೂಜಿಲ್ಯಾಂಡ್ ಎದುರು ಒಂದೂರ ಅರವತ್ತೈದು ರನ್ಗಳಿಂದ ಗೆಲುವು ಸಾಧಿಸಿತ್ತು. ಇದು ಜೋಸ್ ಬಟ್ಲರ್ ಅವರು ಹೇಳಿದ ಮಾತುಗಳಾಗಿವೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.